ಗೈಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ನಮ್ಮ ಆರ್ ಸಿ ಬಿ ಸೋತು ಕೂಡ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ ಅಷ್ಟೊಂದು ಬೇಜಾರಾಗಿರಲಿಲ್ಲ. ಕಾರಣ ಏನಪ್ಪ ಅಂದ್ರೆ ಕೊನೆ ಬಾಲ್ವರೆಗೂ ಕೂಡ ಫೈಟ್ ಇತ್ತು, ಸಖತ್ ಎಫರ್ಟ್ ಹಾಕಿದ್ರು ಅಂತ ಕೂಡ ಹೇಳ್ಬೋದು. ಎರಡು ಟೀಮಿಂದ ಕೂಡ ಒಂದು ಒಳ್ಳೆ ಗೇಮ್ ನೋಡೋಕೆ ಸಿಕ್ತು. ಸೊ ಆ ಖುಷಿ ಆಗಿದ್ವಿ. ಆದ್ರೆ ಬೇಜಾರಾಗಿದ್ದೇನೆಂದ್ರೆ ಸೋಷಿಯಲ್ ಮೀಡಿಯಾ ನೋಡಿದ್ಮೇಲೆ ಸೋಷಿಯಲ್ ಮೀಡಿಯಾ ನೋಡಿದ್ಮೇಲೆ ಗೊತ್ತಾಗಿದ್ದು ಇಲ್ಲಿ ಎಷ್ಟು ತಪ್ಪುಗಳಾಗಿದೆ, ಇಲ್ಲಿ ಥರ್ಡ್ ಅಂಪೈರ್ ಮಾಡುವಂಥ ಕೆಲಸ ಎಲ್ಲ ಥರ್ಡ್ ಕ್ಲಾಸ್ ಕೆಲಸಗಳು ಅಂತ ಗೊತ್ತಾದ್ಮೇಲೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅದರಿಂದ ನಾವು ಮ್ಯಾಚ್ ಸೋತ್ವಿ ಅಂತ ಕೂಡ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸಿದ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಇನ್ನು ನಿನ್ನೆ ಮ್ಯಾಚ್ ವಿಷಯಕ್ಕೆ ಬಂದ್ರೆ ಕೆ ಕೆ ಆರ್ ಫಸ್ಟ್ batting ಎಲ್ಲರ ಕಡೆಯಿಂದ ಅಷ್ಟು ಕಾಂಟ್ರಿಬ್ಯೂಷನ್ ಬರಲಿಲ್ಲ. ಆ್ಯಂಡ್ ಒಂದು ಒಳ್ಳೆ ಬೌಲಿಂಗ್ ಕೂಡ ಮಾಡಿದ್ರು ನಮ್ಮ ನಿನ್ನೆ ನಮ್ಮ ಆರ್ ಸಿ ಬಿ ಅವರು ಅಂತ ಕೂಡ ಹೇಳ್ಬೋದು. ನರೇನ್ ತುಂಬ ಚೆನ್ನಾಗಿ ಕಟ್ಟಾಕ್ರು, ಮತ್ತೆ ರೆಸೆಲ್ನ ಆಗ್ಬೋದು, ರಿಂಕು ಸಿಂಗ್ನ ಆಗ್ಬೋದು, ಆಮೇಲೆ ರಘುವಂಶಿ ರಘುವಂಶಿ ಯಂಗ್ಸ್ಟರ್, ಇವರೆಲ್ಲರನ್ನು ಬೇಗ ಔಟ್ ಮಾಡಿದ್ರು. ಆದ್ರೂ ಕೂಡ ಇನ್ನೂರ ಇಪ್ಪತ್ತ ಎರಡು ಟಾರ್ಗೆಟ್ ಹೊಡ್ಸ್ಕೊಂಡ್ರು. ಸೊ ಸ್ವಲ್ಪ ಎಡುತ್ತಿದ್ದಾರೆ, ಆದ್ರೂ ಕೂಡ ನಿನ್ನೆ ಎಫರ್ಟ್ ಚೆನ್ನಾಗಿತ್ತು. ಅಂಡ್ ನೀವು ಪವರ್ ಪ್ಲೇ ನೋಡಿದ್ರೆ ಒಂದು ಸಖತ್ ಗೇಮ್ನ ತಗೊಬಂದ್ರು ನಮ್ಮ ಕಡೆಯಿಂದ ಕೂಡ ಒಂದು ಒಳ್ಳೆ ಬೌಲಿಂಗ್ನ ಮಾಡಿದ್ರು. ನರೇನ ಕಟ್ಟಾಕುವಂಥದ್ರಲ್ಲಿ ಬೇಗ ಔಟ್ ಕೂಡ ಮಾಡಿದ್ರು. ಆದ್ರೆ ಸಾಲ್ಟ್ ಡಿಫ್ರೆಂಟ್ ಪ್ಲಾನಲ್ಲೇ ಬಂದಿರೋ ಅನ್ಕೋತೀನಿ, ಹಾಕೊಂಡು ರುಬ್ಬಿದ್ರು. ಅದು ಕೂಡ ಒಂದು ಓವರೇ ತುಂಬಾ ಕಾಸ್ಟ್ಲಿ ಆಗಿದ್ದು, ಅದು ಕೂಡ ಫರ್ಗ್ಯೂಷನ್ ಅವ್ರದ್ದು. ಸೊ ಫರ್ಗ್ಯೂಷನ್ನು ನಿನ್ನೆ ಬೇಜಾರಾಗತ್ತೆ ಗೊತ್ತಾ, ಅದೊಂದೇ ಓವರು ಲೋಕಿ ಅವ್ರದ್ದು. ಆ ಒಂದು ಓವರಲ್ಲಿ ಇಪ್ಪತ್ತೆಂಟು ರನ್ನೇ ನೋಡ್ಸ್ಕೋತಾರೆ, ಅದಾದ್ಮೇಲೆ ಹದಿನೆಂಟು ಬಾಲ್ಗೆ ಹದಿನೇಳು ಹದಿನೇಳು ರನ್ನೇ ನೋಡ್ಸ್ಕೋತಾರೆ. ಸೊ ಅದೊಂದು ಓವರ್ ಚೆನ್ನಾಗಿ ಮಾಡಿದ್ರೆ ಸಖತ್ತಾಗಿರ್ತಿತ್ತು, ಸಖತ್ ಬೌಲರ್ ಆಗಿ ಕಾಣಿಸ್ಕೋತಾರೆ, ಎಕಾನಮಿ ಚೆನ್ನಾಗಿ ಮೇಂಟೈನ್ ಮಾಡುವಾಯ್ತು. ಬಟ್ ನಿನ್ನೆ ಅದೊಂದು ಓವರ್ ತುಂಬಾ ಕಾಸ್ಟ್ಲಿ ಆಯಿತು ಪವರ್ ಪ್ಲೇಲಿ. ಅದಾದ್ಮೇಲೆ ನಮ್ಮ ಸಿರಾಜ್ ಅಣ್ಣ ಬಂದು ವಿಕೆಟ್ ಕೂಡ ಕೀಳ್ತಾರೆ, ಆ್ಯಂಡ್ ನಮ್ಮ ಯಶ್ ದಯಾಳ್ ಕೂಡ ವಿಕೆಟ್ ಕೀಳ್ತಾರೆ. ನಮ್ಮ ಗ್ರೀನ್ ಅವ್ರ ಕಡೆಯಿಂದ ಒಂದು ಒಳ್ಳೆ ಎಫರ್ಟ್ಸ್ ಸಿಕ್ ಕಾಣಿಸುತ್ತೆ ನಮಗೆ ಕ್ಯಾಚಲ್ಲಿ, ಜೊತೆಗೆ ಗ್ರೀನ್ ಅವ್ರ ವಿಕೆಟ್ ಕೂಡ ಕೀಳ್ತಾರೆ. ಸೊ ಇದೆಲ್ಲ ಸಖತ್ತಾಗಿತ್ತು ಅಂದ್ರೆ ಹೇಳ್ಬೋದು, ಒಂದು ಒಳ್ಳೆ ಎಫರ್ಟ್ ಕಾಣಿಸ್ತು. ಬಟ್ ಬೇಜಾರಾಗಿದೆ ಏನಂದ್ರೆ ಹೇಗೆ ಲಾಸ್ಟ್ ಡೆತ್ ಓವರಲ್ಲಿ ಅದೇ ರಾಗ ಅದೇ ಹಾಡು, ಹೆವಿ ರನ್ಸ್ಗಳನ್ನ ಕೊಟ್ಟರು ಸಿರಾಜ್ ಆ್ಯಂಡ್ ಯಶ್ ದಯಾಳು. ಸೊ ತಿರ್ಗಾ ಕಾಸ್ಟ್ ಜಾಸ್ತಿ ಆಯ್ತು ಅಂದ್ರೆ ಹೇಳ್ಬೋದು. ಅದು ಹೆವಿ ರನ್ ಕೂಡ ಸ್ಟಾರ್ಟ್ ಮೇಲೆ ಅಲ್ಲಿ ತುಂಬಾ ಇಂಪ್ಯಾಕ್ಟ್ ಮಾಡಿದ್ದಂದ್ರೆ ರಮಣ್ದೀಪ್ ಸಿಂಗ್ ಅಂತ ಇದ್ದಾರಲ್ಲ ಆ ವ್ಯಕ್ತಿ ಲಾಸ್ಟ್ ಆಡಿದಂಥ ಇನ್ನಿಂಗ್ಸು ತುಂಬಾ ಕ್ರೂಷಿಯಲ್ ಆಯ್ತು, ಅದೇ ಎಫೆಕ್ಟ್ ಆಯ್ತು ಕೂಡ ಅಂತ ಹೇಳ್ಬೋದು. ಬಟ್ ಇದೆಲ್ಲ ಆದ ಮೇಲೆ ಒಂದು ಹೋಪ್ ಇತ್ತು, ಓಕೆ ಗುರು ನಾವು ಕೂಡ ಆಡ್ಬೋದು ಅಂತ. ಅದು ಆಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಬೇಜಾರಾಗಿದೆ ಹೆಂಗ್ ಗೊತ್ತಾ, ಸಖತ್ತಾಗಿ ಸ್ಟಾರ್ಟ್ ಮಾಡಿದಂತ ನಮ್ಮ ಕಿಂಗ್ ಕೊಹ್ಲಿ ಔಟ್ ಆಗ್ತಾರೆ ನೋ ಬಾಲ್ಗೆ. ಸೊ ಅದು ನಾವೆಲ್ಲ ನೋ ಬಾಲ್ ಅಂತ ವಾದ ಮಾಡ್ಬೋದು, ಬಟ್ ಸ್ಟಿಲ್ ಟೆಕ್ನಾಲಜಿ ಪ್ರಕಾರ ಹೋದ್ರೆ ನಾನು ವಿಡಿಯೋಗಳನ್ನ ನೋಡ್ತಾ ಇದ್ದೆ, ಅವ್ರು ಎಕ್ಸ್ಪ್ಲೈನ್ ಮಾಡೋ ರೀತಿ ನೋಡಿದಾಗ ಓಕೆ ಫೈನ್ ಫಿಫ್ಟಿ ಫಿಫ್ಟಿ ಅಂದ್ರೆ ಅನ್ಕೋಣ. ಬಟ್ ಒಬ್ಬ ಆರ್ ಸಿ ಬಿ ಫ್ಯಾನ್ ಆಗಿ ಅದು ನಮಗೆ ಅನ್ಫೇರ್ ಡಿಸಿಷನ್ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಹೆಂಗೆ ಗುರು ನೋಬಲ್ ಅಲ್ಲ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಡಿಪ್ ಆಗ್ತಿತ್ತು ಹಾಗೆ ಹೀಗೆ ಈ ಮೀಟ್ರು ಆ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಏನೋ ಹೇಳಿದಾರೆ, ಓಕೆ ಫೈನ್ ಅಂತ ಅಗ್ರಿ ಮಾಡೋಣ. ಅದಾದ್ಮೇಲೆ ಫಾಫ್ ಕೂಡ ಔಟ್ ಆಗ್ತಾರೆ. ಬಟ್ ನಂಗೆ ಬೇಜಾರಾಗಿದೆ ಅಂದ್ರೆ ಕಿಂಗ್ ಕೊಹ್ಲಿ ಆಡಿದಂಥ ರೀತಿ ಇತ್ತಲ್ಲ ಸಖತ್ತಾಗಿತ್ತು, ನೆನ್ನೆ ಹಾಕೊಂಡು ಗುಬ್ದಾ ಇದ್ರು ಎಲ್ಲರಿಗೂ ಕೂಡ. ಅಂತ ಟೈಮಲ್ಲಿ ಔಟ್ ಆಗಿದ್ದು ಬೇಜಾರಾಯ್ತು. ಅವರು ಕೂಡ ಅಗ್ರೆಸಿವ್ ಆಗಿದ್ರು ಸಿಕ್ಕಾಬಿಟ್ಟು, ಅಂಪೈರ್ಗೆ ಆಗ್ಬೋದು, ಅಲ್ಲಿ ಹೋಗ್ಬಿಟ್ಟು ಹೊಡೆದಿದ್ದು ಏನೋ ಕಸ ಡಬ್ಬಿಗೆಲ್ಲ ಹೊಡ್ಕೊಂಡು ಹೋಗಿದ್ದಂತ ಆಗ್ಬೋದು, ಸಿಕ್ಕಾಪಟ್ಟೆ ಬೇಜಾರಾಗಿರುತ್ತೆ ಮಾತ್ರ. ಸೊ ಅದೆಲ್ಲ ಆದ್ಮೇಲೆ ನಮ್ಮ ಫಾಫ್ ನಮ್ಮ ಕ್ಯಾಪ್ಟನ್ ಕೈ ಕೊಟ್ರು. ಇದಾದ್ಮೇಲೆ ಓಕೆ ಮ್ಯಾಚ್ ಹೋಗುತ್ತೆ ಅನ್ಕೊಳ್ಳೋ ಟೈಮಲ್ಲಿ will Jacks and Rajat Patidar ಆಡಿದಂಥ ಇನ್ನಿಂಗ್ಸ್ ನೂರು ಹಂಡ್ರೆಡ್ ಪಾರ್ಟ್ನರ್ಶಿಪ್ ಕೂಡ ಬರುತ್ತೆ ಅವರಿಬ್ಬರ ಮಧ್ಯ. ಅದು ಯಾವ ಲೆವೆಲ್ಗೆ ಸಖತ್ ಹಾಕೊಂಡು ರುಬ್ಬಾಕ್ಬಿಡ್ತಾರೆ. ಅವರ ಸ್ಪಿನ್ನರ್ನು ಬಿಡಲ್ಲ, ಫಾಸ್ಟ್ ಬೌಲರ್ನುಗಳನ್ನು ಬಿಡಲ್ಲ, ಆ ಲೆವೆಲ್ಗೆ ಆಡಿದಂಥದ್ದು will Jacks ಮತ್ತೆ ಪಟಿದಾರು. Will Jacks ಅವ್ರನ್ನ ಆಡಿಸ್ಬೇಕು ಆಡಿಸ್ಬೇಕಂತ ಫ್ಯಾನ್ಸ್ ಅಷ್ಟು ಬಡ್ಕೋತಿದ್ದೆ ಇದೇ ಕಾರಣಕ್ಕೆ. ಆ ವ್ಯಕ್ತಿ ಸ್ಟ್ರೈಕಿಂಗ್ ಇದೆಯಲ್ಲ, ಕ್ರೇಜ್ ಇದೆ, ಎಲ್ಲ ಸಿಕ್ಸ್ಗಳೇ, ಫೋರ್ ಅಲ್ಲ ಬರೀ ಸಿಕ್ಸ್ಗಳೇ. ಅಂಡ್ ರಜತ್ ಪಾಟೀದಾರ್ ನಮ್ಗೆ ಎಂಥ ಪ್ಲೇಯರ್ ಅಂತ ನಮ್ಗೆ ಗೊತ್ತಿದೆ, ಸ್ಪಿನ್ ವಿರುದ್ಧ ಇನ್ನೂ ಸಖತ್ತಾಗಿ ಆಡುವಂಥ ಪ್ಲೇಯರು. ಸ್ವಲ್ಪ ಫಾರ್ಮಲ್ಲಿ ಇಲ್ಲ, ಸಖತ್ ಫಾರ್ಮಿಗೆ ಬರ್ತಾ ಇದ್ದಾರೆ, ಅದು ಖುಷಿ ಆಗ್ತಿದೆ. ಆ್ಯಂಡ್ ಇವರಿಬ್ಬರು ಸಖತ್ ಫೈಟ್ನ ಕೊಟ್ಟರು. ಬಟ್ ಬೇಜಾರಾಗಿದೆ ಏನಂದ್ರೆ ಇವರಿಬ್ರು ಕೂಡ ಒಂದೇ ಓವರ್ಲೇನ ಔಟ್ ಆಗ್ತಾರೆ, ಅದು ಕೂಡ ರಜಲ್ಗೆ. ಆಂಡ್ರೆ ರಜಲ್ ನಾನು ಅಬ್ಸರ್ವ್ ಮಾಡಿದ್ದೀನಿಲ್ಲ, ಅವರು ಸ್ಲೋವರ್ ಬಾಲ್ನ ಸಖತ್ತಾಗಿ ಆಗ್ತಾರೆ, ಜೊತೆಗೆ ತುಂಬ ಐಡಿಯಾ ಇರುವಂಥ ವ್ಯಕ್ತಿ, ಎಕ್ಸ್ಪೀರಿಯನ್ಸ್ ಇದೆ. ಆ್ಯಂಡ್ ಕೆ ಕೇರ್ ಅಂತ ಬಂದರೆ ಅವರು ಕೂಡ ಹೆವಿ ತಮ್ಮ ಹಾರ್ಡ್ ವರ್ಕ್ ಜಾಸ್ತಿ ಮಾಡೇ ಮಾಡ್ತಾರೆ, ಅದೇ ಆಗಿರುವಂಥದ್ದು. ಸಿಕ್ಕಾಪಟ್ಟೆ ಕಮ್ ಬ್ಯಾಕ್ ಮಾಡಿದ್ರು ಅವರಿಬ್ಬರು ಕೂಡ ನಮಗೆ R C B point of view ನೋಡಿದಾಗ. ಬಟ್ ಇಬ್ಬರು ಕೂಡ ಔಟ್ ಆಗಿತ್ತಂದು ಅದೇ ಓವರಲ್ಲಿ. ಸ್ವಲ್ಪ ತಾಳ್ಮೆಯಿಂದ ಆಡಿದ್ರೆ ಚೆನ್ನಾಗಿರ್ತೈತೇನೋ. ಅದಾದ್ಮೇಲೆ ಅನ್ಕೊಂಡೆ ಗುರು, ಏನೇನು ಇಪ್ಪತ್ತ್ ಮೂವತ್ತು ರನ್ ಅಷ್ಟೇ ಡಿಫ್ರೆನ್ಸ್ ಇದ್ದು ಆಡ್ತಾರೆ ಅನ್ಕೊಂಡ್ರೆ ಬಂದವರೆಲ್ಲ ಔಟು. ಸೊ ಅದಾದ್ಮೇಲೆ ನಮಗೆ ಇವ್ರು ಬರ್ತಾರೆ, ಅವ್ರ ಹೆಸರು ಮರ್ತೋಯ್ತು ನನಗೆ, ಇವರು ಕ್ಯಾಮ್ರೋ ಗ್ರೀನ್. ಗ್ರೀನ್ ಅಂತೂ ಬ್ಯಾಟಿಂಗಲ್ಲಿ ಏನೂ ಕಾಂಟ್ರಿಬ್ಯೂಷನ್ ಮಾಡ್ತಿಲ್ಲ, ಸೊ ಅದು ಬೇಜಾರಾಯಿತು. ಅದಾದ್ಮೇಲೆ ನಮ್ಮ ತುಂಬ ಚೆನ್ನಾಗಿ ಆಡಿದಂಥ ಪ್ಲೇಯರು ಮಹಿಪಾಲ್ ಲೋಮ್ರೋರು, ಸೊ ಆ ವ್ಯಕ್ತಿ ಕೂಡ ಔಟ್ ಆಗ್ತಾರೆ. ಆ್ಯಂಡ್ ಅದಾದ್ಮೇಲೆ ಗೊತ್ತಾಗಿದ್ದೇನೆಂದರೆ ಲೋಮ್ರೋರು ಔಟ್ ಆಗಿರುವಂಥ ಏನಿದೆ ಬಾಲು, ಅದು ನೋ ಬಾಲ್ ಆಗಿತ್ತು ಅಂತ. ಅದನ್ನ ಯಾಕೆ ರೀಪ್ಲೇ ಕೊಡಲಿಲ್ಲ, ಅದು ಯಾಕೆ ನೋ ಬಾಲ್ ಕೊಡಲಿಲ್ಲ, ಏನು ಕತೆ ನಿಜವಾಗ್ಲೂ ಗೊತ್ತಿಲ್ಲ. ಆ ವ್ಯಕ್ತಿ ಇದ್ರೆ ನಿಜವಾಗ್ಲೂ ಬೇರೆ ಗೇಮ್ ಆಗ್ತಿತ್ತು ಅಂತ ಅನ್ಕೋತೀನಿ, because ಆ ಒಳ್ಳೆ ಫಾರ್ಮ್ ಇದ್ದಾರೆ ವ್ಯಕ್ತಿ, ಅದು ಕೂಡ ಮಿಸ್ ಆಯಿತು. ಅದಾದ್ಮೇಲೆ ನನಗೆ ಬೇಜಾರಾಗಿದ್ದೇನೆಂದ್ರೆ ಅನುಜ್ ರಾವತ್ನ ಕಳಿಸೋ ಬದಲು ಯಾಕೆ ಸುಯಶ್ ಪ್ರಭುದಾಸ ಪ್ರಭು ದೇಸಾಯಿ ಎಲ್ಲ ಅವ್ರ ಹೆಸರು, ಸೊ ಅವ್ರನ್ನ ಕಳ್ಸೋದು ಅರ್ಥ ಆಗಲಿಲ್ಲ. ಪ್ರಭು ದೇಸಾಯಿ ಅವರು ತುಂಬಾ ಚೆನ್ನಾಗಿ ಆಡ್ತಾರೆ, ಆಡೋದೇ ಇಲ್ಲ ಅಂತ ಹೇಳಲ್ಲ. ಆದ್ರೆ ಆ ವ್ಯಕ್ತಿ ನೀವು ಅಬ್ಸರ್ವ್ ಮಾಡಿದ್ರೆ ಕನೆಕ್ಟ್ ಮಾಡೋದಕ್ಕೆ ತುಂಬಾ ಒದ್ದಾಡ್ತಿರ್ತಾರೆ. ಆ್ಯಂಡ್ ಫಸ್ಟ್ ಮ್ಯಾಚು ಅಂತ ಇಷ್ಟ ಮ್ಯಾಚಲ್ಲಿ ಕಳ್ಸಿದ್ದಂಥದ್ದು ನಂಗೆ ಬೇಜಾರಾಯಿತು. ಅನುಜ್ ರಾವತ್ ಬೆಸ್ಟ್ ಆಪ್ಷನ್, ಆ ವ್ಯಕ್ತಿ ಹೊಡಿಲಿ ಬಿಡ್ಲಿ, ನಾನು ಹೇಳೋದೇನಂದ್ರೆ ಮುಂದೆ ಫ್ಯೂಚರ್ ನಮಗೆ ವಿಕೆಟ್ ಕೀಪರ್ ಆಗಿ ಅವರೇ ಇರ್ತಾರೆ ಅನ್ನೋದಾದ್ರೆ ಇವ್ರ ಮೇಲೆ ಟ್ರಸ್ಟ್ ಇಡಬೇಕಾಗಿತ್ತು ಅಂತ ಅನಿಸ್ತು. ಅದನ್ನ ಮಿಸ್ ಮಾಡಿದ್ರು. ಸುಯೇಶ್ ಕೂಡ ಒಂದು ಸಿಕ್ಸ್ ಹೇಳಿದ್ದಾರೆ, ಅದನ್ನ ಫೋರ್ ಕೊಡ್ತಾರೆ. ಅದು ಯಾಕೆ ಫೋರ್ ಕೊಟ್ಟಿದ್ದಾರೆ, ಅದು ಯಾಕೆ ಚೆಕ್ ಮಾಡಲಿಲ್ಲ, ಏನು ಕತೆ? ಅದೇ ಎರಡು ರನ್ ಕ್ರೂಷಿಯಲ್ ಆಯ್ತಲ್ಲ ನಮ್ಗೆ ಈಗ, ಅದು ಎರಡು ರನ್ ಇದ್ರೆ ನಮ್ಗೆ ಗೆಲ್ತಿದ್ವಿ. ಸೊ ಅದು ಕೂಡ ಅರ್ಥ ಆಗಲಿಲ್ಲ. ಬಟ್ ಸ್ಟಿಲ್ ನನಗೆ ಆ ಡಿಸಿಷನ್ ಏನಿದೆ ಅದು ನಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ಅನುಜ್ ರಾವತ್ ಬೆಟರ್ ಆಪ್ಷನ್ ಆಗಿತ್ತು. ಆ್ಯಂಡ್ ನಮ್ಮ ಡಿ ಕೆ ಅವರು ಎಲ್ಲ ಮ್ಯಾಚ್ನ ಗೆಲ್ಸ್ಬೇಕು ಅಂದ್ರೂ ಅಲ್ಲ, ಬಟ್ ಸ್ಟಿಲ್ ಎಲ್ಲ ಒಂದೇ ಕಡೆ ಆ ಲಾಸ್ಟ್ ಬಾಲ್ ಹೊಡೆಯೋ ಬದಲು ಸಿಂಗಲ್ ತಗೊಂಡ್ರೆ ಚೆನ್ನಾಗಿರ್ತೇನೋ, ಸ್ಟ್ರೈಕಲ್ಲಿದ್ದರೆ ಸ್ಟಾರ್ಕ್ ಅಂತ ಫಾರ್ಮ್ ಇರಲಿಲ್ಲ, ಟಾರ್ಗೆಟ್ ಮಾಡ್ಬೋದಾಗಿತ್ತು ಅಂತ ಅನ್ಸೋಕೆ ಸ್ಟಾರ್ಟ್ ಆಯಿತು. ಬಟ್ ಬ್ಯಾಡ್ ಲಕ್, ಔಟ್ ಆಗ್ತಾರೆ. ಬಟ್ ಸ್ಟಿಲ್ ಹೋಪ್ನ ತಗೊಂಡ್ಬಂದಿರೋದು ಕರಣ್ ಶರ್ಮಾ. ಯಾರು ಕೂಡ ಅನ್ಕೊಂಡಿಲ್ಲ ಆ ವ್ಯಕ್ತಿ ಈ ಲೆವೆಲ್ಗೆ ಸ್ಟ್ರೈಕ್ ಮಾಡ್ತಾರೆ ಅಂತ. ಯಾರಿಗೆ? ಸ್ಟಾರ್ಕ್ಗೆ. ಅನ್ಫ ಏನು ಫಾರ್ಮಲ್ಲಿ ಇದ್ದಂತೆ ಇರ್ಬೋದು, ಬಟ್ ಸ್ಟಿಲ್ ಆ ವ್ಯಕ್ತಿ ಬೌಲಿಂಗ್ಗೆ ಹೊಡೆಯೋದು ಅಷ್ಟು ಈಸಿ ಇರಲ್ಲ. ಅದನ್ನೇ ಮಾಡಿದಂಥದ್ದು ಕರಣ್ ಶರ್ಮಾ. ಮೂರು ಸಿಕ್ಸ್ಗಳು, ಇನ್ನೊಂದು ಸಿಕ್ಸ್ ಹೊಡೆದ್ರೆ ಮುಗ್ದೆ ಹೋಯ್ತು, ಇನ್ನೊಂದು ಫೋರ್ ಹೊಡೆದ್ರೆ ಮುಗ್ದೆ ಹೋಯ್ತಿತ್ತು, ಅಥವಾ ಸಿಂಗಲ್ ತಗೊಂಡು ಇನ್ನೊಂದು ಸಿಂಗಲ್ ಮಾಡಿದ್ರು ಏನೋ ಒಂದು ಆಗ್ತಿತ್ತು ಗುರು, ಅದು ಆಗಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಲಕ್ ಅಂತ ಅನ್ಸುತ್ತೆ. ಹೊಸ ಅಧ್ಯಾಯ ಅಂತ ಶುರು ಮಾಡಿದ್ದಂಥದ್ದು ಬ್ಯಾಡ್ ಲಕ್ ಆಗಿ ಹೋಗ್ತಿದೆ, ಏನು ಮಾಡೋಕ್ಕಾಗಲ್ಲ, ಬೇಜಾರಾಗುತ್ತೆ ಅಷ್ಟೇ. ಆ್ಯಂಡ್ ಒಂದು ಒಳ್ಳೆ ಫೈಟ್ನ ಕೊಟ್ಟರು ಲಾಸ್ಟ್ವರೆಗೂ. ನೆನ್ನೆ ಸಿರಾಜ್ ಅವ್ರಿಗೂ ಬೇಜಾರಾಯ್ತು ಸಿಕ್ಕಾಪಟ್ಟೆ, ಬಟ್ ಸ್ಟಿಲ್ ಒಂದು ಒಳ್ಳೆ ಗೇಮ್ನ ಕೊಟ್ಟರು, ಒಂದು ಫೈಟ್ನ ತಗೊಬಂದ್ರು ಅಂತ ಅನಿಸ್ತು ನನಗಂತೂ. ನಮ್ಮ ಬಾಯ್ಸ್ ಮೇಲೆ ನಮಗೂ ಕೂಡ ಪ್ರೌಡ್ ಇದೆ, because ನಮ್ಮ ಪಾಪ ಕೂಡ ಅದೇ ಹೇಳಿದ್ರು. ಆ್ಯಂಡ್ ನಾವು ನೋಡಿದಿಲ್ಲ ನೆನ್ನೆ ಒಂದು ಎಫರ್ಟ್ ಇತ್ತು, ಒಂದು ಫೈರ್ ಇತ್ತು ಎಲ್ಲರ ಕಡೆಯಿಂದ ಕೂಡ. ಸೊ ಅದು ನೋಡಿ ಖುಷಿ ಆಯಿತು. ಹೌದು, ಈ ಸೀಸನ್ ನಮ್ಮ ಕಪ್ ಅಂತೂ ಚಾನ್ಸೇ ಇಲ್ಲ, ಪ್ಲೇ ಆಫ್ ಕನ್ಸು ಕಷ್ಟನೇ. ಸೊ ಹಾಗಾಗಿ ಬೆಟರ್ ಬರೋ ಗೇಮ್ಗಳನ್ನು ಕೂಡ ಒಂದು ಎಂಟರ್ಟೈನ್ಮೆಂಟ್ ಆಗಿ ಒಂದು ಎಫರ್ಟ್ ಹಾಕಿ ಗೆಲ್ಸೋ ಕಡೆ ಮತ್ತು ಗೆಲ್ಲೋ ಕಡೆ ನೋಡಬೇಕು. ಒಂದು ಒಳ್ಳೆ ಗೇಮ್ನ ಕೊಡಲಿ, ಚೆನ್ನಾಗಿ ಆಡಲಿ. ಬಟ್ ಸ್ಟಿಲ್ ಈ ಥರ್ಡ್ ಅಂಪೈರ್ ಮಾಡಿರುವಂಥ ಕೆಲಸಗಳು ನೋಡಿದ್ರೆ ಬೇಜಾರಾಗುತ್ತೆ. ನಿಮ್ಗೆ ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಒಟ್ಟಿನಲ್ಲಿ ಓವರಾಲ್ ಆಗಿ ಒಂದು ಒಳ್ಳೆ ಗೇಮ್ ಸಿಕ್ತು. ಆ್ಯಂಡ್ ನರೇನ್ಗೆ ಮತ್ತು ಶ್ರೇಯಸ್ಗೆ, ಶ್ರೇಯಸ್ ಏನೋ ಬರ್ತಾರಲ್ಲ ಶರ್ಮಾ ಅಂತ, ಅವ್ರಿಗೆ ಸ್ಪಿನ್ನರ್ಗಳಿಗೆ ಅಟ್ಯಾಕ್ ಮಾಡಿದಂಥ ರೀತಿ ಸಖತ್ತಾಗಿತ್ತು. Will Jacks ಮತ್ತು ಪಾಟಿದಾರ್ ಬರೀ ಸಿಕ್ಸಲ್ಲೇ ಕೌಂಟರ್ ಅಟ್ಯಾಕ್ ಮಾಡಿದ್ರು. ಕ್ರೇಜಿ ಮ್ಯಾಚು. ನೋಡೋಣ ನೆಕ್ಸ್ಟು ಎಸ್ ಎಲ್ ಎಚ್ ಏನಾಗೋದು ನೋಡುವ. ಆ್ಯಂಡ್ ನಿಮ್ಗೆ ಅನಿಸುತ್ತೆ ಗೈಸ್? ಬಟ್ ಓವರಾಲ್ ಆಗಿ ಒಂದು ಒಳ್ಳೆ ಗೇಮ್ ನೋಡೋಕೆ ಸಿಕ್ತು, ಖುಷಿ ಪಡೋಣ ಅಷ್ಟೇ. ಆ್ಯಂಡ್ ಮುಂದಿನ ದಿನಗಳಲ್ಲಿ ಇವ್ರಿಗೆ ಇರೋ ಒಂದು ಆಪ್ಷನ್ ಅಂದರೆ ಒಂದು ಒಳ್ಳೆ ಗೇಮ್ನ ಆಡುವಂಥದ್ದು, ಒಂದು ಒಳ್ಳೆ ಕ್ರಿಕೆಟ್ನ ಆಡುವಂಥದ್ದು ಅಷ್ಟೇ. ಇನ್ನೂ ಏನು ಚೇಂಜಸ್ ಮಾಡೋಕೆ ಹೋಗ್ಬಾರ್ದು. ಬಟ್ ಸ್ಟಿಲ್ ನನ್ಗೆ ಅನ್ಸೋದು ಎಷ್ಟೋ ಸಲ ಅನ್ಸೋದು ಏನಂದರೆ, ನಮ್ಮಲ್ಲಿ ಟ್ರಸ್ಟ್ ಇಡುವಂಥದ್ದು ಕಡಿಮೆ ಇದೆ. ನಮ್ಮ ಕನ್ನಡಿಗ ಮನೋಜ್ ಭಾಂಡಗೆ ಆ ವ್ಯಕ್ತಿ ಕರ್ನಾಟಕ ಟೀಮ್ಗೆ ಮತ್ತು ಬೇರೆ ಇದ್ರೆಲ್ಲ ಕೂಡ ಡೊಮೆಸ್ಟಿಕ್ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಯಾಕೆ ಅವ್ರನ್ನ ಆಡಿಸ್ತಿಲ್ಲ ಅಂತ ದೇವ್ರಾಣೆ ಅರ್ಥ ಆಗ್ತಿಲ್ಲ. ಅವ್ರನ್ನ ಆಡ್ಸೋರು ಆಗತ್ತೆ ಶ್ರೇಯಸ್ ಅದು ಇದು ಅಂತ ಅನ್ಕೊಳ್ಳೋ ಬದಲು ಏನೋ ಯಾವುದು ಕೂಡ ಸರಿ ಅಂತ ಅನಿಸ್ತಿಲ್ಲ, ಯಾವುದು ಕೂಡ ಕೈ ಹಿಡಿತಾ ಇಲ್ಲ ಈ season. Next season mega auction ಇದೆ, ಎಲ್ಲರನ್ನೂ ಬಿಟ್ಬಿಟ್ಟು ಆರಾಮಾಗಿ ಒಂದು ಹೊಸ ಟೀಮ್ನ ಕಟ್ಟಿ ಬಿಲ್ಡ್ ಮಾಡಿ ಒಂದು ಹೊಸ ಟೀಮ್ನ ಚೆನ್ನಾಗಿ ಮಾಡ್ರೆ ಆಗುತ್ತೆ. ಇಲ್ಲ ಅಂದರೆ ಇದೇ ಕತೆ ಅದೇ ಕತೆ, ಏನೋ ಅದೇ ರಾಗ ಅದೇ ಆಡುವಂತಲ್ಲ ಆ ರೀತಿ ಆಗುತ್ತೆ. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ನಿಮ್ಗೆ ಅನ್ಸುತ್ತೆ ಗೈಸ್? ಯಾರನ್ನ ರಿಟೈನ್ ಮಾಡ್ಕೋಬೇಕು ಅಂದ್ರೆ ನೀವು ಯಾರನ್ನ ರಿಟೈನ್ ಮಾಡ್ಕೋಕೆ ಇಷ್ಟಪಡ್ತೀರಿ? ನನ್ನ ಪ್ರಕಾರ Rajat, King Kohli and Will Jacks ಮೂರು ಜನ ಕನ್ಫರ್ಮ್, ಇನ್ನು ಯಾರು ಬೇಡ ಗುರು ಅಂತ ಅನ್ಸಿದೆ. ಸೊ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಒಬ್ಬ ಒಬ್ಬ ವಿಕೆಟ್ ಕೀಪರ್ ಆಗಿ ನಮ್ಮ ಅನುಜ್ ರಾವತ್ ಪರ್ಫಾರ್ಮ್ ಮಾಡಿದ್ದಾರೆ, ತುಂಬ ಕಳಪೆ ಅಂತ ಹೇಳೋಕ್ಕಾಗಲ್ಲ, ಸಮ್ ಟೈಮ್ ಪರ್ಫಾರ್ಮ್ ಮಾಡಿದ್ದಾರೆ. ಟ್ರಸ್ಟ್ ಇಟ್ಟರೆ ಕ್ಲಿಕ್ ಆಗ್ಬೋದು. ಹೇಗೆ ಆರ್ ಆರ್ ನಂಬಿಕೆ ಇಟ್ಟಿರಲ್ಲ ಪರಾಗ್ ಮೇಲೆ, ಆ ಥರ ಇಟ್ಟು ಮಾಡಿದ್ರು ಆಗುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸೊ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. Thank you guys, love you guys, bye.